ಶ್ರೀ BASAVA TV ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ನಿಮ್ಮ ಸತ್ಯಶ್ರೀ. ಖಾನಾವಳಿ ಆರೋಗ್ಯಪೂರ್ಣ ಅಡಿಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಮ್ಮ ಇವತ್ತಿನ ಖಾನಾವಳಿ ಕಾರ್ಯಕ್ರಮಕ್ಕೆ ವಿಜಯಲಕ್ಷ್ಮಿಯವರು ಬಂದಿದ್ದಾರೆ. ಅವರನ್ನ ನಮ್ಮ ಖಾನಾವಳಿಗೆ ಸ್ವಾಗತಿಸೋಣ. ವಿಜಯಲಕ್ಷ್ಮಿಯವರೇ, ನಮ್ಮ ಖಾನಾವಳಿಗೆ ಸ್ವಾಗತ. ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಆ, ಬೆಂಗಳೂರಿಂದನೇ ಬಂದಿರೋದಲ್ವಾ ನೀವು?
ಹೌದು ಹೌದು.
ಓಕೆ. ಸೊ ಇವತ್ತು ಖಾನಾವಳಿಯಲ್ಲಿ ಯಾವ ಹೊಸ ರುಚಿಯನ್ನು ಮಾಡ್ತಾ ಇದ್ದೀರಾ?
ಬಾಳೆಕಾಯಿ ಮಸಾಲೆ ವಡೆ ಮಾಡ್ತಾ ಇದ್ದೀನಿ ಇವತ್ತು.
ಬಾಳೆಕಾಯಿ ಮಸಾಲೆ ವಡೆನಾ?
ಹೌದು.
ಓಕೆ. ಬಾಳೆಕಾಯಿ ಮಸಾಲೆ ವಡೆಗೆ ಏನೆಲ್ಲ ಸಾಮಗ್ರಿಗಳು ಬೇಕು?
ಕಡಲೆಬೇಳೆ, ಬಾಳೆಕಾಯಿ, ಉಪ್ಪು, ಕಡಲೆ ಹಿಟ್ಟು, ಗ್ರೀನ್ ಚಿಲ್ಲಿ ಪೇಸ್ಟ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಕರಿಬೇವು, ಕೊತ್ತಂಬರಿ ಸೊಪ್ಪು, ಪುದೀನ, ಹಸಿ ಖಾರದ ಪುಡಿ, ಅಕ್ಕಿ ಹಿಟ್ಟು, ಇಷ್ಟು ಬೇಕಾಗತ್ತೆ.
ಓಕೆ ಓಕೆ. ಇದಿವಾಗ ವಿಜಯಲಕ್ಷ್ಮಿ ಅವರೇ, ಕಡಲೆ ಬೇಳೆನ ನೆನೆಸಿದ್ದೀರಾ?
ಹೌದು, ಒಂದು ಮೂರು ಅವರ್ ನೆನೆಸ್ಬೇಕು ಅದನ್ನು.
ನೆನೆಸ್ಬಿಟ್ಟು ನೀರು ತೆಗ್ದಿದ್ದೀರಾ.
ಹಾಂ ಹೌದು.
ಓಕೆ. ಆಮೇಲೆ ಬಾಳೆಕಾಯಿ ಅಂದ್ರಲ್ಲ, ಇದೇನಿದು, ಏನು ಮಾಡ್ಕೊಂಡಿದ್ದೀರಾ?
ಬಾಳೆಕಾಯಿ ಬಾಳೆಕಾಯಿ ಬೇಯಿಸಿದ್ದೀನಿ.
ಹೌದಾ? ಯಾವ ಬಾಳೆ ಇದು? ಬಾಳೆಕಾಯಿ ರೆಗ್ಯುಲರ್ ಆಗಿ ಸಿಗ್ತದಲ್ಲ ಅದೇ, ಏನು ಸ್ಪೆಷಲ್ ಬೇ ಅದು ಇದು ಅಂತ ಏನಿಲ್ಲ.
ಹಾಂ, ರೆಗ್ಯುಲರ್ ಆಗಿ ಸಿಗತ್ತಲ್ಲ ಅದು. ಹಾಂ, ಇಲ್ಲ ಇಲ್ಲ, ಆ ಥರ ಏನಿಲ್ಲ.
ಓಕೆ. ಇದಿವಾಗ ಏನಿದು, ಇದು ಪೇಸ್ಟ್ ಇದು?
ಗ್ರೀನ್ ಚಿಲ್ಲಿ ಪೇಸ್ಟ್ ಅದು.
ಓಕೆ. ಹಸಿಮೆಣಸಿನ್ಕಾಯಿನ ಮಿಕ್ಸಿಗೆ ಹಾಕೊಂಡು ಪೇಸ್ಟ್ ಮಾಡಿದ್ದೀರಾ, ಉಪ್ಪು ಹಾಕ್ಕೊಂಡ್ಬಿಟ್ಟಿದ್ದೀರಾ.
ಹಾಂ ಹೌದು, ಮಿಕ್ಸಿಗೆ ಸ್ವಲ್ಪ ಉಪ್ಪು ಹಾಕಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ ಅದನ್ನು. ಹೌದು.
ಓಕೆ. ಇದು ಏನದು, ಶುಂಠಿ ಬೆಳ್ಳುಳ್ಳಿನ ಹಸಿದೆ ಪೇಸ್ಟ್ ಮಾಡ್ಕೊಂಡಿದ್ದೀರಾ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದು. ಹಾಂ ಹೌದು.
ಓಕೆ. ಸೊ ಶುರು ಮಾಡೋಣ ಅಲ್ಲ, ಏನು ಬೇಕು ಇವಾಗ?
ಹಾಂ, ಶುರು ಮಾಡ್ಕೊಳ್ಳೋಣ. ಮಿಕ್ಸಿ ಜಾರ್ ಕೊಡಿ.
ಓಕೆ. ಸೊ ಒಂದ್ಸತಿ ಆಲ್ರೆಡಿ ಖಾನಾವಳಿಗೆ ಬಂದಿದ್ದೀರಾ.
ಹೌದು.
ಏನು ಅಡುಗೆ ಮಾಡಿದ್ರಿ ಲಾಸ್ಟ್ ಟೈಮು?
ಸಿಹಿ ಕುಂಬಳಕಾಯಿ ಪಾಯಸ ಮಾಡಿದ್ದೆ.
ಪಾಯಸ ಸಿಹಿ ಮಾಡಿಬಿಟ್ಟು ಹೋಗಿದ್ದೀರಾ ನಮ್ಮ ಬಾಯಿನ.
ಹೌದು.
ಹೇಗನ್ನಿಸ್ತು ನಿಮಗೆ?
ಹೋದ್ಮೇಲೆ ಎಲ್ಲ ಯಾರು ನೋಡಿದ್ರು ಟಿ ವಿ ಚಾನಲಲ್ಲಿ ರಿಲೇ ಆಗಿದ್ದು ಎಲ್ಲ ಫೋನ್ ಮಾಡಿ ತುಂಬ ಚೆನ್ನಾಗಿ ಮಾಡಿದೆ, ತುಂಬ ಚೆನ್ನಾಗಿ ಬಂತು, ಮ ನಾವು ಟ್ರೈ ಮಾಡಿದ್ವಿ ಎಲ್ಲ ಹೇಳ್ತಾಯಿದ್ರು.
ಹ್ಞೂ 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 ಹೌದಾ? Okay, very nice.
ಅದಕ್ಕೆ ಅವರೊಂದು ಇನ್ಸ್ಪೈರೇ I mean ಮೋಟಿವೇಶನಿಂದ ಮತ್ತೆ ಇಲ್ಲಿಗೆ ಬಂದಿದ್ದೀಗ.
ಹ್ಞೂ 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 ಓಕೆ ಓಕೆ. ಇನ್ನೊಂದು ಹೊಸ ರುಚಿನ ಪರಿಚಯ.
ಹೌದು ಹೌದು, ಖಾರ ಇದೆ.
ಇವತ್ತು ಸ್ವಲ್ಪ ಖಾರ ಇರಲಿ ಅಂತ ಅಲ್ವಾ? ಓಕೆ. ಫಸ್ಟ್ ಏನು ಹಾಕೊಳ್ಳೋದು?
ಹಾಂ, ಬೇಳೆ ಹಾಕ್ಕೊಳ್ಳೋಣ.
ಸೊ ನೆನೆಸಿರುವಂಥ ಕಡಲೆಬೇಳೆ, ಸ್ವಲ್ಪ ನೀರು ಹಾಗೆ ಇಟ್ಟಿದ್ದೀರಲ್ವಾ?
ಹೌದು ಹೌದು, ಏಕೆಂದರೆ ತುಂಬ ಡ್ರೈ ಆಗಿಬಿಡತ್ತೆ.
ಸ್ಪೂನ್ ಕೊಡ್ಲಾ? ಓಕೆ. ನೀರನ್ನು ಬಸಿದ್ಬಿಟ್ರೆ ಡ್ರೈ ಡ್ರೈ ಆಗುತ್ತೆ ಅಂತನಾ?
ಹಾಂ,
Okay okay. ಆದರೆ ಮೇಯ್ನಾಗಿ ಇಂಗ್ರೀಡಿಯೆಂಟು ಇದಕ್ಕೆ ಕಡಲೆಬೇಳೆನೇನಾ?
ಕಡಲೆಬೇಳೆ ಮತ್ತು ಬಾಳೆಕಾಯಿ
ಬಾಳೆಕಾಯಿ. ಬಾಳೆಕಾಯಿ ಒಂದೇ ಸಾಕಾ?
ಸಾಕು. ಇದು ಅರ್ಧ ಪಾವಸ್ ಸಾಕು ಬೇಳೆ.
ಹ್ಞೂ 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 ಓಕೆ.
ಅದಕ್ಕೊಂದು ಬಾಳೆಕಾಯಿ ಹಿಡ್ಸತ್ತೆ ನೆನೆಸಿರೋ ಬೇಳೆಗೆ.
ಅರ್ಧ ಪಾವಿನ ಬೇಳೆಗೆ, ನೆನೆಸಿರೋ ಬೇಳೆಗೆ ಒಂದು.
ಹಾಂ ಹೌದು,
ಆದರೆ ಇದನ್ನು ಆಲ್ರೆಡಿ ಬೇಯಿಸ್ಕೋಬೇಕು, ಅದು ಇಂಪಾರ್ಟೆಂಟ್ ಅಲ್ಲ.
ಒಂದು ಎರಡು ವಿಸಿಲ್ಸ್ ಬರ್ಸ್ಬೇಕು ಕುಕ್ಕರ್ಗೆ ಹಾಕಿ.
ಹ್ಞೂ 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 ಓಕೆ ಓಕೆ, ಸರಿ. ಸೊ ಇದು ಎಲ್ಲಿಂದ, ಇದು ಯಾವ ಜಾಗದಲ್ಲಿ ಮಾಡ್ತಾರೆ?
ಇಲ್ಲಿ ಕರ್ನಾಟಕದಲ್ಲೇ ಮಾಡ್ತಾರೆ ಇದನ್ನು.
ಹೌದಾ? ಹ್ಞೂ ಹ್ಞೂ ಅದಕ್ಕೆ ಸ್ವಲ್ಪ ನೀವೇನೋ ವೇರಿಯೇಷನ್ ಮಾಡ್ಕೊಂಡಿದ್ದೀರೇನೋ ಅಲ್ವಾ? ಅಥವಾ ಹೀಗೇನಾ ಇದು ಪಕ್ಕ ಇದೇನಾ ಅಲ್ವಾ?
ಬಾಳೆಕಾಯಿ ಸೇರಿಸಿರೋದು ಅದಕ್ಕೆ.
ಕಡಲೆಬೇಳೆ ವಡೆ ಅಂತೂ ಕೇಳಿದ್ದೀನಿ, ಯೂಶ್ವಲ್ ಆಗಿ ಮಾಡ್ತಾ ಇರ್ತಾರಲ್ವಾ?
ಹೌದು ಹೌದು, ಬಾಳೆಕಾಯಿ.
ಅದಕ್ಕೆ ನೀವೊಂದು ಬಾಳೆಕಾಯ್ದು ಎಡಿಷನ್ ಮಾಡ್ಕೊಂಡಿದ್ದೀರಾ.
ಹೌದು,
ಓಕೆ. ಮತ್ತೇನು ಅದಕ್ಕೆ
ಇದು ರಫಾಗಿ ಪೇಸ್ಟ್ ಮಾಡ್ಕೊ.
ಅಷ್ಟೇನಾ? ಬೇರೆ ಆಮೇ ಆಮೇಲೆ ಹಾಕೋದಾ?
ಹಾಂ, ಆಮೇಲೆಲ್ಲ ಕಲಿಸ್ಕೊಳ್ಳೋದು ಇದಕ್ಕೆ.
ಓಕೆ. ಸ್ವಲ್ಪ ತರಿ ತರಿ ಆಗಬೇಕು.
ಹೌದು, ತರಿ ತರಿ.
ಓಕೆ, ಸರಿ.
ಸ್ವಲ್ಪ ತರಿ ತರಿನೇ ಇರಲಿ ಅಂತ ಹೇಳಿದ್ರಲ್ವಾ?
ಹಾಂ, ತರಿ ತರಿ ಇರಲಿ, ತರಿ ತರಿ ಇರಲಿ.
ಓಕೆ, ಸಾಕಾ?
ಹಾಂ ಹಾಂ ಸಾಕು. ಆ ಬೌಲ್ ಕೊಡಿ ಅದು.
ಓಕೆ. ಸೊ ಅಡುಗೆ ಮಾಡೋದೆಲ್ಲ ತುಂಬ ಆಸಕ್ತಿನಾ?
ಹಾಂ, ತುಂಬ ಆಸಕ್ತಿ ಇದೆ.
ಹ್ಞೂ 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 ಮನೇಲಿ ಯಾವ ಸ್ಟೈಲ್ ಮಾಡೋದು ಜಾಸ್ತಿ?
ಮನೇಲೆಲ್ಲ ಆಂಧ್ರ ಸ್ಟೈಲು ಇರುತ್ತೆ, ಕರ್ನಾಟಕದ ಸ್ಟೈಲು ಇರುತ್ತೆ, ತಮಿಳ್ನಾಡು ಸ್ಟೈಲು ಇರುತ್ತೆ,
ಹ್ಞೂ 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 ಓಕೆ ಓಕೆ. ಎಲ್ಲಿ ಭಾರತದಲ್ಲಿ ಎಲ್ಲೆಲ್ಲಿ ಯಾವ್ಯಾವ ಅಡುಗೆ ಅದು ಮಾಡ್ತೀರಾ?
ಹಾಂ, ಗುಜರಾತ್ ಸ್ಟೈಲು ಸ್ವಲ್ಪ ಇರುತ್ತೆ. ಹಾಂ, ಮಾಡ್ತೀವಿ.
Okay okay. ಹೇಗೆ ನೀವು ಆಂಧ್ರ ಸ್ಟೈಲ್ ಅಂದರೆ ನಿಮ್ಮದು ಮೂಲ ಆಂಧ್ರನಾ?
ನಮ್ಮ ತಾಯಿಯವ್ರದ್ದು ಮೂಲ ಆಂಧ್ರ, ನಮ್ಮದು ಕರ್ನಾಟಕನೇ.
ಹ್ಞೂ ಹ್ಞೂ ಓಕೆ,
ಸೊ ಅವರು ಸ್ವಲ್ಪ ಹೇಳ್ಕೊಟ್ಟಿರೋದೆಲ್ಲ ಇರುತ್ತಲ್ಲ,
ಇರುತ್ತೆ. ಹೌದು, ತಾಯಿ ಮನೇದು ಯೂಶಲಿ ಯಾರು ಅಷ್ಟು ಈಸಿಯಾಗಿ ಬಿಡಲ್ಲ, ಬಿಡಲೂಬಾರ್ದು.
ಬಿಡಲ್ಲ.
ನಮ್ಮದೊಂದು ಏನಾದ್ರು ಅಡುಗೆಗಳು ಇಷ್ಟ ಆಗತ್ತಲ್ವಾ, ಚಿಕ್ಕವರಿಂದನೂ ಅದನ್ನೇ ತಿನ್ಕೊಂಡು ಬೆಳೆದಿರ್ತೀವಿ.
ಹೌದು, ತಿನ್ಕೊಂಡು ಬಂದಿರ್ತೀವಿ. ಹೌದು, ಅಜ್ಜಿ ಮನೆದು ಹೋದಾಗ ಅಲ್ಲಿಂದ ರುಚಿನೇ ಬೇರೆ.
ಓಕೆ ಓಕೆ. ಹ್ಞೂ ಹ್ಞೂ ಕರೆಕ್ಟ್. ಅದೊಂಥರ ತವ್ರ ಮನೆದು ಅಜ್ಜಿ ಮನೆದು ಅದು ಬೇರೆನೆ.
ಹೌದು, ಅದಿನ್ನೂ ಪ್ರೀತಿ ಜಾಸ್ತಿ.
ಹ್ಞೂ, ಪ್ರೀತಿ ಸ್ವಲ್ಪ ಪ್ರೀತಿ ಜೊತೆಗೆ ರುಚಿ ಜಾಸ್ತಿ ಆಗಿಬಿಡುತ್ತೆ.
ಹೌದಮ್ಮ.
ಓಕೆ, ಇನ್ನೇನು ಹಾಕ್ಕೋತೀರಾ?
ಕಡಲೆ ಹಿಟ್ಟು.
ಇದು ರೆಗ್ಯುಲರ್ ಕಡಲೆ ಹಿಟ್ಟಲ್ವಾ?
ಹಾಂ ಹೌದು,
ಹ್ಞೂ ಹ್ಞೂ ಅದೆಷ್ಟು ಹಾಕೋದು?
ಸುಮ್ಮನೆ ಒಂದು ಸ್ಪೂನ್ ಸಾಕು
ಹ್ಞೂ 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 ಓಕೆ,
ಸಾಕು.
ಸರಿ. ಮತ್ತು
ಅಕ್ಕಿ ಹಿಟ್ಟು,
ಇದೆಷ್ಟು ತಗೊಳ್ಳೋದು?
ಅಕ್ಕಿ ಹಿಟ್ಟು ಒಂದು ಸ್ಪೂನ್ ಸಾಕು.
ಹ್ಞೂ ಹ್ಞೂ ಸೊ ಇದೆಲ್ಲ ಏನಕ್ಕೆ ಸ್ವಲ್ಪ ಬೈಂಡಿಂಗ್ ಈಗ ಸ್ವಲ್ಪ ಅದು ಒಂಚೂರು ಬೇರೆ ಒಂದು ರುಚಿ ಕೊಡುತ್ತೆ, ಒಂದು ಸ್ವಲ್ಪ ಲೈಟಾಗಿ.
ಹಾಂ, ಬೈಂಡಿಂಗ್ ಬರಲಿ ಅಂತ. ಹೌದು, ಸ್ವಲ್ಪ ಲೈಟ್, ಯಾಕೆಂದರೆ ಜಾಸ್ತಿ ಹಾಕಲ್ವಲ್ಲ.
ಹಾಂ ಓಕೆ. ಮತ್ತು
ಕೊತ್ತಂಬರಿ
ಸಣ್ಣದಾಗಿ ಕಟ್ ಮಾಡಿರುವಂತಹ ಕೊತ್ತಂಬರಿ ಸೊಪ್ಪು ಹ್ಞೂ ಹಾಕ್ಕೊಳ್ಳಿ.
ಕಟ್ ಮಾಡಿರೋ ಕೊತ್ತಂಬರಿ ಸೊಪ್ಪು.
ಸೊ ಮನೇಲಿ ಯಾರೆಲ್ಲ ಇದ್ದೀರಾ?
ನಾನು, ನಮ್ಮ ಯಜಮಾನ್ರು, ನನ್ನ ಮಗ.
ಹ್ಞೂ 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 ಎಷ್ಟು ದೊಡ್ಡವನು ಮಗ?
ಸೆಕೆಂಡ್ ಪಿ ಯು ಸಿ ಓದ್ತಾ ಇದ್ದಾನೆ.
Okay okay.
ಪುದೀನ ಸ್ವಲ್ಪ.
ಇದೆಲ್ಲ ಆಪ್ಷನ್ ಅಲ್ಲ, ಅಂದರೆ ಯಾವ್ದು ಬೇಕಾದರೂ ಹಾಕೋಬೋದಾ?
ಇಲ್ಲ ಇಲ್ಲ, ಬೇಕೇ ಬೇಕು, ಬೇಕೇ ಬೇಕು.
ಬೇಕೇ ಬೇಕು. ಇನ್ನೂ ಬೇರೆ ಸೊಪ್ಪುಗಳು ಹಾಕೋಬೋದಾ?
ಹಾಕೋಬೋದು,
ಈಗ ಏನದು ಪಾಲಕ್ ಸಿಗುತ್ತೆ, ಆಮೇಲೆ ಸಬ್ಸಿಗೆ ಸೊಪ್ಪಿರುತ್ತೆ.
ಟ್ರೈ ಮಾಡ್ಬೋದು. ಬಟ್ ಬಟ್ ಇದು ಕೊಡೋಷ್ಟು ರುಚಿ ಅದು ಬರಲ್ಲ.
ಹ್ಞೂ ಹ್ಞೂ ಹಾಂ ಹಾಂ ಓಕೆ.
ಆ ಥರ
ಸೊ ನೀವು ಹೇಳೋದು ರೆಸಿಪಿ ಚೇಂಜ್ ಮಾಡಬೇಡಿ, ಇದನ್ನೇ ಮಾಡಿ.
ಇದನ್ನೇ ಮಾಡಬೇಕು ಅಂತ.
ಅಲ್ಲ, ಕೆಲವು ಸತಿ ಹಾಗೇನೆ ಅವ್ರಿಗೆ ಕೆಲವೊಂದು ಇದು ಇರುತ್ತಲ್ಲ, ಅದೇ ಇಂಗ್ರೀಡಿಯೆಂಟ್ ಬೇಕೇ ಬೇಕು, ಇಲ್ಲದಿದ್ರೆ ಅದು ಆಗೋದಿಲ್ಲ ಅಂತ.
ಕರಿಬೇವಿನ ಸೊಪ್ಪು, ಇಲ್ಲಾಂದರೆ ಆ ಟೇಸ್ಟ್ ಬರಲ್ಲ.
ಕ ಮತ್ತೆ ಯಾವುದು ಕರಿಬೇವಾ?
ಕರಿಬೇವಿನ ಸೊಪ್ಪು
ಎಲ್ಲ ಒಂದು ಸ್ವಲ್ಪ ಸ್ವಲ್ಪ ಒಂದೊಂದು ಸ್ಪೂನು ಹಾಕ್ಕೊಂಡು.
ಸಾಕು, ಸ್ವಲ್ಪ ಸಾಕು ಸಾಕು.
ಓಕೆ
ಅಚ್ಕಾರದ ಪುಡಿ ಸ್ವಲ್ಪ,
ಓಕೆ. ಖಾರಕ್ಕೆ ಎಷ್ಟು ಅಂತ?
ಅರ್ಧ ಸ್ಪೂನ್ ಸಾಕು. ಮತ್ತು ಇದು ಗ್ರೀನ್ ಚಿಲ್ಲಿ ಪೇಸ್ಟ್ ಹಾಕಿ.
ಹ್ಞೂ ಹ್ಞೂ ನೀವು ಇದು ಹಸಿ ಮೆ ಹಾಂ ಪೇಸ್ಟ್ ಹಾಕ್ತಾ ಇದ್ದೀರಲ್ಲ?
ಹೌದು, ಸೊ ಅದರಿಂದ ಸಾಕು, ಅರ್ಧ ಸ್ಪೂನ್ ಸಾಕು.
ಹ್ಞೂ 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 ಮತ್ತು ಪೇಸ್ಟಾ?
ಹಾಂ, ಪೇಸ್ಟ್
ಖಾರ ಖಾರನ ಮನೇಲಿ ಆಂಧ್ರ ಸ್ಟೈಲ್ ಅಂದರೆ ಸ್ವಲ್ಪ ಖಾರ ಜಾಸ್ತಿ ಇರುತ್ತೆ.
ಆ ಥರನೂ ಇರುತ್ತೆ, ಬರೀ ಸ್ವೀಟು ಇರುತ್ತೆ.
ಹ್ಞೂ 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 ಹ್ಞೂ
ಬೆಳಗ್ಗೆ ಬೆಳಗ್ಗೆನೆ ಹೋಳಿಗೆನೂ ಮಾಡ್ಕೊಂಡ್ಬಿಡ್ತೀವಿ ಒಂದೊಂದು ಸರ್ತಿ.
ಹೋಳ್ಗೆನೂ ತಿಂಡಿಗೆ ತಿಂದ್ಬಿಡ್ತೀರಾ? ಓ, ಅಂದರೆ ತಿನ್ನೋದ್ರ ಬಗ್ಗೆ ಮಾಡೋದ್ರ ಬಗ್ಗೆ ಆಸಕ್ತಿ ತುಂಬ ಇದೆ.
ಹಾಂ, ಇದೆ.
ಓಕೆ ಓಕೆ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೊಡಿ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟು ರುಚಿಗೆ ಎಷ್ಟು ಸ್ವಲ್ಪ ಹಾಕಿದರೆ ಸಾಕಲ್ಲ, ಒಂದು ಅರ್ಧ ಸ್ಪೂನು.
ಪೇಸ್ಟ ಸಾಕು, ಸ್ವಲ್ಪ ಸಾಕು. ಮತ್ತು ಉಪ್ಪು
ಮತ್ತು ಆಯಿತಾ? ಎಲ್ಲ ಹಾಕಿದ್ದಾಯ್ತಾ?
ಇಲ್ಲ, ಬಾಳೆಕಾಯಿ ಹಾಕಬೇಕಿನ್ನು.
ಓ, ಇದಿವಾಗ ಹಿಟ್ಟು ಥರನೇ ಕಲಿಸ್ಬಿಡ್ತೀರಾ?
ಹೌದು, ಸ್ವಲ್ಪ ಮ್ಯಾಶ್, ಕೈಯಲ್ಲೇ ಸ್ವಲ್ಪ ಮ್ಯಾಶ್ ಮಾಡಿಕೊಂಡು ಕಲಿಸ್ಬಿಡೋದು ಅದಕ್ಕೆ.
ಓಕೆ ಓಕೆ, ಸರಿ.
ಸಾಕು, ಇದು ಉಪ್ಪು ಸಾಕು.
ಇದೆಲ್ಲ ಸಾಮಗ್ರಿ ಆಯಿತು. ಇನ್ನು ಲಾಸ್ಟಿಗೆ ಬಾಳೆಕಾಯಿ.
ಬಾಳೆಕಾಯಿ
ಹ್ಞೂ ಹ್ಞೂ. ಸೊ ಇದನ್ನೇನು ಪೀಸ್ ಮಾಡಿ ಮಾಡೋದಲ್ಲ, ಹಿಟ್ಟು ಜೊತೆನೇ ಆಗುತ್ತಾ ಅಥವಾ ಒಂಥರ?
ಇಲ್ಲ ಇಲ್ಲ, ಸ್ವಲ್ಪ ಪೀಸ್ ಮಾಡಬೇಕು.
ಹ್ಞೂ ಹ್ಞೂ ಪೀಸ್ ಮಾಡಬೇಕು.
ಹಾಂ,
ಓಕೆ. ಸೊ ಎಲ್ಲ ಪದಾರ್ಥ ಆಯಿತು. ಇನ್ನು ಹಿಟ್ಟನ್ನು ರೆಡಿ ಮಾಡ್ಕೊಳ್ಳೋದು ಅಷ್ಟೇ ಅಲ್ವಾ?
ಹೌದು. ಈಗ ನಾವಿದು ಪುಡಿ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ, ಕಲಿಸ್ಕೊಳ್ಳೋಣ.
ಈಗ ಏನು ಮಾಡೋದು? ಹ್ಞೂ ಹ್ಞೂ ಓಕೆ ಓಕೆ, ಸರಿ. ನೀವು ಸಾಫ್ಟಾಗೇ ಇದನ್ನು ಬೇಯಿಸ್ಬೇಕು ಅನ್ಸುತ್ತಲ್ವಾ ಬಾಳೆಕಾಯಿನ?
ಹಾಂ,
ಯಾಕಂದರೆ ಕೈಯಲ್ಲೇ ಹೀಗೆ ನುರಿಬೇಕಲ್ವಾ?
ಹೌದು. ಅಷ್ಟು ಸಾಫ್ಟು ಬರಲ್ಲ, ತುಂಬ ಪೇಸ್ಟ್ ಆದ್ರೂ ಚೆನ್ನಾಗಿರಲ್ಲ.
ಹ್ಞೂ ಹ್ಞೂ.
ಸ್ವಲ್ಪ ಪುಡಿ ಪುಡಿ ಥರ ಒಂದೆರಡು ವಿಸಿಲ್ ಸಾಕು ಕುಕ್ಕರಲ್ಲಿ ಹಾಕಿದ್ಮೇಲೆ.
ಹೌದಾ? ಓಕೆ. ಹ್ಞೂ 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 ಹ್ಞೂ. ಮತ್ತು ಇನ್ನೇನು ಬೇರೆ ವಡೆಗಳೆಲ್ಲ ಮಾಡ್ತೀರಾ ಮನೇಲಿ?
ರೆಗ್ಯುಲರ್ ಮಸಾಲೆ ವಡೆ.
ಹ್ಞೂ ಹ್ಞೂ. ಮಸಾಲೆ ವಡೆ ಅಂದರೆ ಇದೆ ಕಡಲೆಬೇಳೆ ವಡೆ.
ಹಾಂ, ಇ ಹೌದು, ಇದಿಲ್ದಿರ.
ಹ್ಞೂ ಹ್ಞೂ, ಅಷ್ಟೇ. ಎಲ್ಲ ಬೇರೆ ಎಲ್ಲ ಸಾಮಗ್ರಿ ಒಂದು.
ಹಾಂ, ಉದ್ದಿನ ವಡೆ.
ಹ್ಞೂ ಹ್ಞೂ ಹ್ಞೂ. ಉದ್ದಿನ ವಡೆ ಎಲ್ಲ ಚೆನ್ನಾಗಿ ಮಾಡೋಕ್ಕೆ ಬರುತ್ತಾ? ಕೆಲವ್ರಿಗೆ ಅದು ಬರೋದಿಲ್ಲ ಮನೆಯಲ್ಲಿ.
ಹಾಂ, ಬರುತ್ತೆ ಬರುತ್ತೆ.
ಮಾಡ್ತೀರಾ?
ಹಾಂ
ಹೋಟ್ಲಲ್ಲೆಲ್ಲ ಮಾಡೋದು ಅಂತ ಮಾತ್ರ ಹೋಟ್ಲಿಗೆ ಹೋಗಿ ತಿಂತಾರೆ. ನೀವು ಮನೇಲೇ ಮಾಡ್ತೀರಾ ಚೆನ್ನಾಗಿ?
ಹಾಂ, ಮಾಡ್ತೀನಿ.
ಮತ್ತು ಸ್ವೀಟ್ಸ್ ಎಲ್ಲ ಏನು ಮಾಡ್ತೀರಾ? ಹೋಳಿಗೆ ಅಂತೂ ಬೆಳಿಗ್ಗೆನೂ ಮಾಡ್ಕೊಂಡು ತಿಂತೀನಿ ಅಂದರೆ ಇನ್ನೇನು ಮಾಡ್ತೀರಾ?
ಅಕ್ಕಿ ಪಾಯಸ, ಸಬ್ಬಕ್ಕಿ ಪಾಯಸ.
ಹ್ಞೂ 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 ಹ್ಞೂ. ಪಾಯಸನೂ ಬೆಳಿಗ್ಗೆ ಮ ಬ್ರೇಕ್ಫಾಸ್ಟಿಗೆ ಮಾಡಿಬಿಡ್ತೀರಾ ಇಲ್ವಾ?
ಹಾಂ, ಮಾಡ್ತೀವಿ ಮಾಡ್ತೀವಿ.
ಹೌದಾ?
ಜೊತೆಗಿರ್ಬೇಕಲ್ಲ ಒಂದು ಸ್ವೀಟ್.
Okay okay. At least ಇಲ್ಲಿ ಸೌತ್ ಇಂಡಿಯಾದಲ್ಲಿ ಮಾಡಲ್ಲ. ನಾರ್ತ್ ಇಂಡಿಯಾದಲ್ಲೆಲ್ಲ ತಿಂಡಿಗೆ ಜಿಲೇಬಿ ಇಟ್ಕೊಂಡು ತಿಂತಾರೆ, ಆ ಥರ.
ಹಾಂ ಹಾಂ, ಹಂಗೇನಿಲ್ಲ, ನಮ್ಮ ಮನೇಲಿ ದಿವಸ ಸ್ವೀಟ್ ಇದ್ದರೂ ನಡೆಯತ್ತೆ, ಬೇರೆ ಬೇರೆ ಥರ ಇದ್ದರೂ ನಡೆಯತ್ತೆ.
ಹೌದಾ? ಹ್ಞೂ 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 ಹ್ಞೂ, ಸರಿ.
ಬಾಳೆಕಾಯಿ ಮ್ಯಾಶ್ ಮಾಡಾಯಿತು. ಇದನ್ನೆಲ್ಲ ಕಂಪ್ಲೀಟ್ ಮಿಕ್ಸ್ ಮಾಡ್ಕೊಳ್ಳೋಣ ಈಗ.
ಹ್ಞೂ ಹ್ಞೂ. ನೀರೇನು ಬೇಡವಾ? ಅದೇ ಡ್ರೈನಾ?
ನೀರೇನು ಬೇಡ, ನೀರೇನು ಬೇಕಂದರೆ ನೋಡೋಣ.
ಹ್ಞೂ, ಬೇಕಾದರೆ ಹಾಕ್ಕೊಳ್ಳೋದು.
ಹಾಂ, ಹೌದು.
ಹ್ಞೂ ಹ್ಞೂ ಹ್ಞೂ. ಮತ್ತು ಇನ್ನೇನು ಹವ್ಯಾಸಗಳಿದೆ ವಿಜಯಲಕ್ಷ್ಮಿ ಅವರೇ?
ರೆಗ್ಯುಲರ್ ಯೋಗಾಗೆ ಹೋಗ್ತೀನಿ, ಚೆನ್ನಾಗಿ ಟಿ ವಿ ನೋಡ್ತೀನಿ,
ಹ್ಞೂ ಹ್ಞೂ ಹ್ಞೂ. ಹೌದಾ? ಓಕೆ ಓಕೆ, ಅದು ತುಂಬ ಇಂಪಾರ್ಟೆಂಟ್.
ಆವಾಗ ಆವಾಗ ಫ್ರೆಂಡ್ಸ್ ಜೊತೆ ಆಚೆ ಹೋಗ್ತೀನಿ.
ಹ್ಞೂ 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 ಹ್ಞೂ.
ಮೇಯ್ನ್ ಮೈಂಡ್ ರಿಫ್ರೆಶ್ ಆವಾಗಲೇ ಆಗೋದು.
Okay okay. ಯೋಗಕ್ಕೆ ದಿನ ಹೋಗ್ತೀರಾ ಹೇಗೆ?
ಆ ದಿವಸ ಹೋಗ್ತೀನಿ ಮಾ, ಬೆಳಗ್ಗೆ ಬೆಳಗ್ಗೆ ಹೊತ್ತು ಹೋಗ್ತೀನಿ ಒಂದು ಏಳು ಕಾಲ್ಗೆ.
ಹೌದಾ? ಹ್ಞೂ ಹ್ಞೂ. ಎಷ್ಟು ಗಂಟೆಗೆ? ಏಳಿಗೆ. ಹೇಗನ್ಸುತ್ತೆ ಯೋಗ ಮಾಡಿದ ಮೇಲೆ ಯೋ ನಿಮ್ಮ ಅನುಭವ ಹೇಗೆ? ತುಂಬ ಜನ ಇತ್ತೀಚಿನ ದಿನಗಳಲ್ಲಿ ನಮ್ಮ ಯೋಗ ಏನಂದರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಫಾರಿನಲ್ಲೂ ಎಲ್ಲ ಯೋಗ ನಮ್ಮ ಅಷ್ಟು ಒಂದು ಏನದು ಒಳ್ಳೆಯದು ಅಂತ ಎಲ್ರಿಗೂ ಗೊತ್ತಾಗಿದೆ.
ಹೌದಮ್ಮ, ಹೌದು ಹೌದು.
ನಿಮ್ಮ ಅನುಭವ ಹೇಳಿ ಯೋಗದ ಬಗ್ಗೆ.
ನಮಗೆ ಕರೆಕ್ಟಾಗಿ ಚೆನ್ನಾಗಿ ಹೇಳ್ಕೊಡೋ ಇನ್ಸ್ಟ್ರಕ್ಟರ್ ಸಿಕ್ಕಿದ್ರೆ ತುಂಬ ಚೆನ್ನಾಗಿ ಇಂಪ್ರೂವ್ ಆಗ್ತೀವಿ.
ಹ್ಞೂ ಹ್ಞೂ ಹ್ಞೂ. ಹೆಲ್ತ್ ವೈಸ್, ಆರೋಗ್ಯದ ಬಗ್ಗೆ.
ಹೌದು, ಹೆಲ್ತ್ ವೈಸ್ All over. ನಾನು ಒಂದೇ ವರ್ಷದಲ್ಲಿ ಹತ್ತು ಕೆ ಜಿ ಕಮ್ಮಿ ಆದೆ ಬರೀ ಯೋಗ ಮಾಡಿ.
ಹ್ಞೂ ಹ್ಞೂ ಹ್ಞೂ. ಹೌದಾ? ನೀವು ಬರೀ ಯೋಗ ಮಾಡಿಬಿಟ್ಟು ಚೆನ್ನಾಗಿ ತಿಂದು, ತಿನ್ನೋದೇನು ಡಯಟು ಮಾಡದೆ ಯೋಗದಿಂದ ಹತ್ತು ಕೆ ಜಿ ಅಂದರೆ ನೀವು ಡೆಫಿನೆಟ್ಲಿ ಇದೊಂದು ಇನ್ಸ್ಪಿರೇಷನ್ನೇ ಬೇರೆಯವರಿಗೆ.
ಹಾಂ, ಹೌದಮ್ಮ. ಹಾಂ, ಚೆನ್ನಾಗಿ ತಿಂದು, ಏನೂ ಇಲ್ಲ, ಹತ್ತು ಕೆ ಜಿ ಕಮ್ಮಿ ಕಮ್ಮಿ ಆಗಿದೆ ನಾನು. ಬಟ್ ಈಗ ಯಾರೂ ಯೋಗ ಇದು ಮಾಡಲ್ಲ, ಜಿಮ್ ಜಿಮ್ ಅಂತಾರೆ. ಬಟ್ ಯೋಗ ಅಲ್ಲಿರೋಷ್ಟು ಬೆನಿಫಿಟ್ಸ್ ಅದರಲ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ. ಅದರಲ್ಲಿಲ್ಲ. ಎಷ್ಟೊಂದು ಕಾಯಿಲೆಗಳಿಗೂ ಸಹ ಹೇಳ್ತಾರೆ ಆ ಆಸನಗಳೆಲ್ಲ ಮಾಡಿದರೆ.
ಹೌದಮ್ಮ, ಹೌದು. ಒಂದು ಟ್ಯಾಬ್ಲೆಟು ತಗೊಳ್ಳೋ ಕೆಲಸ ಇಲ್ಲ. ಬರೀ ಒಂದು ಕತ್ತು ನೋವು ಅಂದರೆ ಆಯಿಂಟ್ಮೆಂಟ್ ಹಚ್ಕೋತೀವಿ, ಬರೀ ಎಕ್ಸಸೈಸಸ್ ಎಲ್ಲ ಎಷ್ಟೋ ಇದೆ ಅದರಲ್ಲಿ.
ಹ್ಞೂ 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 ಹ್ಞೂ. ಕರೆಕ್ಟ್. ಇದು ಆಯಿತಾ? ಮಿಕ್ಸ್ ಎಲ್ಲ ಚೆನ್ನಾಗಿ ಮಿಶ್ರಣ ಮಾಡ್ಕೊಂಡಿದ್ದೀರಾ.
ಹಾಂ, ಆಯಿತಮ್ಮ, ಆಯಿತು ಆಯಿತು.
ಇನ್ನೇನು ಮಾಡೋದೀಗ?
ಈಗ ಎಣ್ಣೆ ಇಟ್ಕೊಳ್ಳೋಣ.
ಹ್ಞೂ ಹ್ಞೂ.
ಎಣ್ಣೆ ಇಟ್ಕೊಂಡು ಡೀಪ್ ಫ್ರೈ ಮಾಡ್ಕೊಳ್ಳೋದು.
ಓಕೆ. ಅಲ್ಲ, ಅದನ್ನು ವಡೆ ಥರ ಏನಾದರೂ ತಟ್ಟಬೇಕಾ?
ವಡೆ ಥರ ತಟ್ಟಬೇಕು. ಹೌದು.
ಹಾಂ, ವಡೆನ ರೆಡಿ ಮಾಡ್ಕೊಳ್ಳಿ, ಮತ್ತೆ ಕಾಯಿಸಿದ್ರಾಯ್ತು.
ಹಾಂ, ಓಕೆಮ್ಮ.
ಹ್ಞೂ ಹ್ಞೂ.
ಪ್ಲೇಟಿಗೆ ಎಣ್ಣೆ ಹಚ್ಚಿ ಇಟ್ಟಿದ್ದೀರಲ್ವಾ?
ಹಾಂ, ಇಟ್ಟಿದ್ದೀನಿ.
ಹ್ಞೂ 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 ಓಕೆ. ಸೊ ಇದು ಯಾರಿಗಿಷ್ಟ ಮನೇಲಿ ಈ ವಡೆ? ನಿಮಗೆ ಇಷ್ಟನಾ?
ಎಲ್ಲರಿಗೂ ಇಷ್ಟ ಆಗತ್ತೆ. ನಮ್ಮ ಫ್ರೆಂಡ್ ಅವ್ರ ತಾಯಿ ತುಂಬ ಚೆನ್ನಾಗಿ ಮಾಡ್ತಾರೆ ರೆಸಿಪಿ.
ಹಾಂ ಹಾಂ ಹಾಂ.
ನಮ್ಮ ಫ್ರೆಂಡ್ ಅವ್ರ ತಾಯಿ ಇದೆ, ರೇಖಾ ಆಂಟಿ ಅಂತ.
ಅವ್ರು ಹೇಳ್ಕೊಟ್ಟಿದ್ದಾ?
ಹೌದು,
ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ. ಸೊ ನಿಮಗೂ ಇಷ್ಟನಾ? ಹ್ಞೂ ಹ್ಞೂ.
ತುಂಬ ಇಷ್ಟ.
ಅಂದರೆ ಯಾವಾಗ ಸಂಡೇ ಅಂದರೆ ಎಲ್ಲರೂ ಮನೇಲಿರುವಾಗ ಮಾಡ್ತೀರಾ ಯಾವಾಗ?
ಇಲ್ಲ ಇಲ್ಲ, ಈಗ ಮಳೆ ಬಂತು ಅಂದರೆ ಬಜ್ಜಿ, ಬೋಂಡ, ವಡೆ ಏನಾದರೂ ಬೇಕೇ ಬೇಕು.
ನೀರು ಬೇಕೇ ಬೇಕು.
ಅಂದರೆ ಅದೆಲ್ಲ ಫ್ಯಾಟ್ಸ್ ಎಲ್ಲ ಸೇರಿಯೋದು ಕಮ್ಮಿ ಮಾಡೋಕ್ಕೆ ಯೋಗಾಗೆ ಹೋಗ್ತೀವಲ್ಲ.
ಹ್ಞೂ, ಕರೆಕ್ಟ್. ಆ್ಯಕ್ಚುಲಿ ಒಂದು ನೀವು ಹೇಳಿದ ನಿಜಾನೇ, ಚೆನ್ನಾಗಿ ತಿನ್ನಬೇಕು, ಆ ಫ್ಯಾಟನ್ನು ಬರ್ನ್ ಮಾಡಬೇಕು.
ಹೌದು, ಮತ್ತು ಮನೇಲಿ ಮಾಡಿರೋದೇ ತಿನ್ನಬೇಕು.
ಹ್ಞೂ, ತಿನ್ನಬೇಕು, ಕರೆಕ್ಟ್. ನಮಗೆ ಎಷ್ಟೋ ಸತಿ ಅದರಲ್ಲಿ ಏನಿರುತ್ತೆ ಅಂತ ಗೊತ್ತಿರಲ್ಲ ರೆಡಿಮೇಡಲ್ಲಿ.
ಹೌದು, ಅದೇನು
ಅಲ್ಲಿ ಏನು ಏನೋ ಶುಗರ್ ಎಲ್ಲ ತುಂಬ ಇರುತ್ತೆ. ಎಷ್ಟೋ ಸತಿ ಜ್ಯೂಸ್ ಎಲ್ಲ ಕುಡಿಯುವಾಗ ನಮ್ಗೆ ಅದು ಯಾವ ಪರ್ಸೆಂಟೇಜಲ್ಲಿ ನಮ್ಮ ದೇಹಕ್ಕೆ ಶುಗರ್ ಹೋಗುತ್ತೆ ಹೋಗುತ್ತೆ ಗೊತ್ತಿಲ್ಲ.
ಹೌದು ಹೌದು, ಗೊತ್ತಾಗಲ್ಲ ಗೊತ್ತಾಗಲ್ಲ
ಹ್ಞೂ. ಈಗ ಇದನ್ನು ವಡೆ ಥರ ಮಾಡಿಕೊಂಡ್ರೆ ಓಕೆ ಓಕೆ.
ಮಾಡಿಕೊಂಡು
ಅಂದರೆ ಮತ್ತೆ ಕರಿಯೋದೊಂದೇ ಇರೋದಲ್ವಾ?
ಕರೆ ಅಷ್ಟು. ಹೌದಮ್ಮ,
ಓಕೆ ಸರಿ. ಈಗ ವಡೆ ಎಲ್ಲ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀರಾ, ಈಗೇನು ಮಾಡೋದು?
ಹಾಂ, ರೆಡಿ ಆಗಿದೆ. ಈಗ ಎಣ್ಣೆ ಕೊಡಿ. ಹಾಂ
ಓಕೆ, ಎಣ್ಣೆ ಕಾಯ್ಸೋಕ್ಕೆ ಎಣ್ಣೆ ರೆಡಿ ಮಾಡಿ ಇಟ್ಟಿದ್ದೀವಿ.
ಹಾಂ
ಒಲೆ ಹಚ್ಕೊಂಡ್ಬಿಡ್ತೀರಾ?
ಹಾಂ,
ಹೇಗೆ ಇದು ಸಿಮ್ಮಲ್ಲೇ ಕರಿಯೋದಾ ಅಥವಾ ಮೀಡಿಯಮಲ್ಲೇ ಕರಿಯೋದು?
ಸಿಮ್ಮಲ್ಲಿ ಬೇಡ, ಮೀಡಿಯಮ್ ಫ್ಲೇಮ್.
ಹ್ಞೂ ಹ್ಞೂ ಹ್ಞೂ. ಆಗ ಯೋಗದ ಬಗ್ಗೆ ಹೇಳ್ತಾ ಇದ್ರಿ ನೀವು, ವೆಯ್ಟ್ ಲಾಸ್ ಬಗ್ಗೆ ಹೇಳಿದ್ರಿ.
ಹೌದಮ್ಮ,
ಅಂದರೆ ಇನ್ನೂ ಆರೋಗ್ಯದ ಬಗ್ಗೆ ಹೇಗೆ ಇಂಪ್ರೂವ್ಮೆಂಟ್ ಅನಿಸಿದೆಯಾ ನಿಮಗೆ? ಆರೋಗ್ಯದ್ದು ಆಗಿದೆ ಅಂತನಾ?
ಆಗಿದೆ. ಬೇಗ ನೆಗಡಿ ಆಗಲ್ಲ, ಜ್ವರ ಬರೋದೆಲ್ಲ, ಆ ರೆಸಿಸ್ಟೆನ್ಸ್ ತುಂಬ ಇಂಪ್ರೂವ್ ಆಗುತ್ತೆ.
ಹ್ಞೂ ಹ್ಞೂ. ರೆಸಿಸ್ಟೆನ್ಸ್ ಪವರು ಬಂದಿದೆ ಅಂತ ಯೋಗದಿಂದ.
ಹೌದಮ್ಮ, ಅದ್ರ ಜೊತೆಗೆ ಸಣ್ಣ ಸಣ್ಣ ಚೇಂಜಸ್, ಆಚೆ ತಿನ್ನೋದೆಲ್ಲ ಸ್ವಲ್ಪ ಕಮ್ಮಿ ಮಾಡಿಕೊಂಡು ಮನೆಯಲ್ಲೇ ಮಾಡ್ಕೊಂಡು ತಿನ್ನೋದು, ಆ ಥರ ಎಲ್ಲ ಮಾಡಿಕೊಂಡ್ರೆ ಇನ್ನೂ ಇಂಪ್ರೂವ್ ಆಗ್ತೀವಿ.
ಹಾಂ ಹಾಂ ಹಾಂ. ಹ್ಞೂ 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 ಹ್ಞೂ. ಓಕೆ. ಹ್ಞೂ ಹ್ಞೂ ಹ್ಞೂ. ಈಗ ನಮ್ಮ ಬಸವ ವಾಹಿನಿಯಲ್ಲೂ ಕೂಡ ಯೋಗ ಕಾರ್ಯಕ್ರಮ ನಾವು ಕೊಡ್ತಾ ಇದ್ದೀವಿ.
ಸರಿ.
ಬಹಳಷ್ಟು ಒಳ್ಳೊಳ್ಳೆ ಮಾಹಿತಿ ಜನರಿಗೆ ನಾವು ನೀಡ್ತಾ ಇದ್ದೀವಿ.
ಹ್ಞೂ ಹ್ಞೂ, ಓಕೆ,
ಯಾವ ಪ್ರತಿಯೊಂದು ಒಂದೊಂದು ಏನಾದರೂ ಒಂದು ಕಾಯಿಲೆ ಇರ್ಬೋದು, ಮನುಷ್ಯ ಅಂದಮೇಲೆ ಕಾಯಿಲೆ ಇದ್ದೇ ಇರುತ್ತೆ.
ಸರಿ. ಹ್ಞೂ,
ಸೊ ಅಂತ ಒಂದು ಯಾವ ಕಾಯಿಲೆಗೆ ಯಾವ ಯೋಗಾಸನ ಮಾಡಿದರೆ ಯಾವ ರೀತಿ ಅವರು ಅದರಿಂದ ಇಂಪ್ರೂವ್ ಮಾಡ್ಕೋಬೋದು ಅವರ ಆರೋಗ್ಯನ, ಅದಕ್ಕೆ ಯಾವ ರೀತಿಯಲ್ಲಿ ಅವರು ಅಂದರೆ ಔಷಧಿ ಇಲ್ಲದೆ ಸ್ವಲ್ಪ ನಾವು ಕಡಿಮೆ ಅಂದರೆ ಆ ತೊಂದರೆನ ಕಡಿಮೆ ಮಾಡ್ಬೋದು ಅನ್ನೋದ್ರ ಬಗ್ಗೆ ತುಂಬ ಮಾಹಿತಿ ನಾವು ಕೊಡ್ತಾ ಇದ್ದೀವಿ.
ಓ, ಓಕೆ,
ಹೀಗೆ ನಿಮ್ಮಂಥವ್ರು ಆ ಏನದು ಆ ಎಕ್ಸ್ಪೀರಿಯನ್ಸ್ ಆದವ್ರು ಹೇಳೋದ್ರಲ್ಲಿ ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ.
ಓ, ಹಾಂ, ಹೌದು
ಈಗ ನೀವೇ ಹೇಳ್ತೀರ ಒಂದು ವರ್ಷದಲ್ಲಿ ಹತ್ತು ಕೆ ಜಿ ಅಂದರೆ ನಿಜ ಹೇಳ್ಬೇಕಂದ್ರೆ ಅದೊಂದು ಮಿರಾಕಲ್ಲೇ ಅನ್ಬೋದಲ್ವಾ?
ಹೌದಮ್ಮ, ಹೌದಮ್ಮ, ಹೌದಮ್ಮ. ತುಂಬ ಖುಷಿ ಆಗತ್ತೆ, ಒಂಥರ ನಮ್ಮ ಕಾನ್ಫಿಡೆನ್ಸ್ ಲೆವೆಲ್ ತುಂಬ ಇಂಪ್ರೂವ್ ಆಗುತ್ತೆ.
ಯಾಕಂದ್ರೆ ಹ್ಞೂ ಹ್ಞೂ ಜಾಸ್ತಿ ಆಗುತ್ತೆ. ಕರೆಕ್ಟು. ಹ್ಞೂ ಹ್ಞೂ. ಮತ್ತು ಅದು ನೀವು ಹೇಳ್ದಂಗೆ ಕಾನ್ಫಿಡೆನ್ಸು ಪ್ಲಸ್ ಎಷ್ಟೊಂದು ರೋಗಗಳು ಈ ಒಬೆಸಿಟಿ ಇಂದ ತುಂಬ ಜಾಸ್ತಿ ಆಗುತ್ತೆ.
ಹೌದಮ್ಮ, ಶುಗರ್ ಬರೋ ಚಾನ್ಸಸ್ ಇರುತ್ತೆ.
ಹ್ಞೂ ಹ್ಞೂ.
ತುಂಬ ದಪ್ಪ ಇದ್ದಷ್ಟು ಶುಗರ್ ಬರೋ ಚಾನ್ಸಸ್ಸು, ಬ್ಲಡ್ ಪ್ರೆಷರ್ ಜಾಸ್ತಿ ಆಗೋದು, ತುಂಬ ಕೊಲೆಸ್ಟ್ರಾಲ್ ಜಾಸ್ತಿ ಆಗೋದೆಲ್ಲ ಆಗುತ್ತೆ.
ಕರೆಕ್ಟು. ಹ್ಞೂ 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 ಹ್ಞೂ.
ಸೊ ಇದು ರೊಟೀನ್ ಇಟ್ಕೊಂಡ್ಬಿಟ್ರೆ ನಾವು ನಮಗೆ ಒಳ್ಳೆಯದು.
ಹೌದು. ಹ್ಞೂ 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 ಹ್ಞೂ. ದಿನ ಎಷ್ಟೊತ್ತು ಮಾಡ್ತೀರಾ? ಒಂದು ಗಂಟೆನಾ?
ಹಾಂ, ಒನ್ ಅವರ್ ಮಾಡ್ತೇವೆ ಅಷ್ಟೆ.
ಒನ್ ಅವರ್ ಬೆಳಿಗ್ಗೆ ಮಾಡಿಬಿಡೋದು, ಒಂದು ಫ್ರೆಶ್. ಹಾಂ, ಓಕೆ ಓಕೆ.
ಹಾಂ, ಹೌದಮ್ಮ.
ಹ್ಞೂ ಹ್ಞೂ ಹ್ಞೂ.
ಎಣ್ಣೆ ಕಾದಿದೆ, ಈಗ ವಡೆ ಹಾಕೋಣ.
ಓಕೆ, ಎಲ್ಲ ಒಟ್ಟಿಗೆ ಹಾಕ್ಬಿಡ್ಬೋದೇನೋ ಅಲ್ವಾ?
ಹಾಂ, ಹಾಕ್ಬೋದಮ್ಮ, ಹಾಕ್ಬೋದು.
ಹ್ಞೂ ಹ್ಞೂ ಹ್ಞೂ.
ನಿಮಗೆ ಅದು ಬಾಳೆಕಾಯ್ದೇನು ಕಾಣೋದಿಲ್ಲ ಅಲ್ವಾ ನೀವು ಮ್ಯಾಶ್ ಮಾಡಿರೋದ್ರಿಂದ? ಹ್ಞೂ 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 ಬೇರೆ ಇನ್ನೇನು ತರಕಾರಿ ಹಾಕ್ಬೋದಾ ಅದಕ್ಕೆ ಬಾಳೆಕಾಯಿ ಬದಲು?
ಕಾಣಲ್ಲ, ಬಟ್ ಟೇಸ್ಟ್ ಗೊತ್ತಾಗತ್ತೆ ತಿನ್ನುವಾಗ. ಆ ಟೇಸ್ಟೇ ಡಿಫ್ರೆಂಟ್ ಆಗಿರುತ್ತೆ, ಚೆನ್ನಾಗಿರತ್ತೆ. ಬಾಳೆಕಾಯಿ ಬದಲು ಬಾಳೆಕಾಯಿ ಬಜ್ಜಿ ಮಾಡಿರ್ತೀವಿ, ಆಲೂಗಡ್ಡೆ ಬಜ್ಜಿ ಮಾಡಿರ್ತೀವಿ, ಈ ಥರ
ಅಲ್ಲ, ಇದಕ್ಕೆ ಇನ್ಯಾವುದು ಟ್ರೈ ಮಾಡಿಲ್ಲ ನೀವು?
ಇಲ್ಲ, ಮಾಡಿಲ್ಲ.
ಹ್ಞೂ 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 ಬಾಳೆಕಾಯಿನ ಬೇಯಿಸ್ಕೊಂಡಾಗೆ ಇನ್ನೇನಾದರೂ ಅದಕ್ಕೆ ಬೇಯಿಸ್ಕೊಂಡು ಹಾಕೊಳ್ಳೋದು ಏನೋ ಟ್ರೈ ಮಾಡಿದ್ರು.
ಇಲ್ಲ, ನಾನು ಯಾವ ಥರನೂ ಟ್ರೈ ಮಾಡಿಲ್ಲ.
ಹ್ಞೂ ನೆಕ್ಸ್ಟ್ ಟೈಮ್ ಮಾಡಿ, ಚೆನ್ನಾಗಿದ್ರೆ ನಮಗೆ ಹೇಳಿ.
ಓಕೆಮ್ಮ,
ಇದು ಬೇಯೋದಕ್ಕೆ ಸ್ವಲ್ಪ ಟೈಮ್ ಬೇಕಾ?
ಸ್ವಲ್ಪ ಒಂದು ಅರ್ಧ ನಿಮಿಷ ಅಥವಾ ಒಂದು ನಿಮಿಷ ಸಾಕು.
ಹೌದು. ಹ್ಞೂ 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 ಮತ್ತೆ ಏನಾದರೂ ಸಂಗೀತ ಹೇಳೋದು ಆ ಥರ ಎಲ್ಲ ಇದೆಯಾ?
ಅಂದರೆ ಮನೆಯಲ್ಲೇ ಯಾರೂ ಇಲ್ಲದೆ ಇದ್ದಾಗ.
ಹೌದಾ? ಅಂದರೆ ಈಗ ಹೇಳ್ತಾ ಇದ್ದೀರಾ ನನಗೆ, ಇನ್ನು ಕೇಳಬೇಡಿ ಸಂಗೀತ ಹೇಳೋದಕ್ಕೆ ಅಂತ. ಹ್ಞೂ, ಓಕೆ ಓಕೆ. ಹೇಳ್ಕೊಳ್ತಾ ಇರ್ತೀರಾ ಅಡುಗೆ ಮಾಡುವಾಗ ಹಾಡು ಹೇಳೋದು?
ಹಾಂ ಹಾಂ, ಡ್ಯಾನ್ಸ್ ತುಂಬ ಇಂಟ್ರೆಸ್ಟ್ ಇದೆ.
ಮಾಡ್ತೀರಾ ಡ್ಯಾನ್ಸ್ ಎಲ್ಲ?
ಶಾರ್ಟ್ಲಿ ಕ್ಲಾಸಿಕಲ್ ಕಲ್ತ್ಕೋತೀನಿ, ಕ್ಲಾಸಿಕಲ್ ಡ್ಯಾನ್ಸ್.
ಹೋಗೋ ಪ್ಲ್ಯಾನ್ ಇದೆಯಾ?
ಹೌದು ಮಾ,
ಓ, ವೆರಿ ನೈಸ್. ಅಂದರೆ ಈಗೆಲ್ಲ ಸ್ವಲ್ಪ ಜವಾಬ್ದಾರಿ ಕಡಿಮೆ ಆಗಿದ್ದೀನಿ, ಫ್ರೀಯಲ್ಲಿ ಇದ್ದೀನಿ ಅಂದ್ಬಿಟ್ಟು.
ಹೌದು ಮಾ, ಹೌದು.
ಹ್ಞೂ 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 ಹ್ಞೂ
ತುಂಬ ವರ್ಷದಿಂದ ಯೋಗ ಕಮ್ ಡ್ಯಾನ್ಸ್, ಈ ಎರಡು ಕಾಂಬಿನೇಷನ್ ತುಂಬ ಇಷ್ಟ ನನಗೆ.
ಹ್ಞೂ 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 ಅಂದರೆ ಸ್ಕೂಲಲ್ಲಿ, ಅಂದರೆ ಕಾಲೇಜಲ್ಲೆಲ್ಲ ಮಾಡ್ತಾ ಇದ್ರಾ ಆ ಥರನಾ ಅಥವಾ?
ಅದು ಸೇರ್ತೀನಿ ನಾನು ಶಾರ್ಟ್ಲಿ. ಇಲ್ಲ ಇಲ್ಲ,
ಸೊ you are starting ಈಗ ಫ್ರೆಶ್ ಆಗಿ ಸ್ಟಾರ್ಟ್ ಮಾಡಬೇಕು ಅಂತ.
ಮನೇಲಿ ಮಾಡಿರ್ತೀನಿ,
ಹ್ಞೂ, ಓಕೆ ಓಕೆ.
ಫ್ರೆಂಡ್ಸ್ ಜೊತೆ ಆಚೆ ಹೋದಾಗೆಲ್ಲ
ಹ್ಞೂ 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 ಸೊ ಅಲ್ಲ, ತುಂಬ ಎಷ್ಟೋ ಜನ ಇಲ್ಲಿಗೆ ಬಂದವ್ರು ಹಾಗೆ. ಈಗ ಅಂದರೆ ಮಕ್ಕಳೆಲ್ಲ ಸ್ವಲ್ಪ ದೊಡ್ಡವರಾದ್ಮೇಲೆ ಕೆಲವರು ಹಾಂ ನಮ್ಗೆ ಟೈಮ್ ಸಿಕ್ಕಿರುತ್ತೆ, ಅವಾಗ ಏನೋ ಡ್ಯಾನ್ಸ್ ಮಾಡೋದು, ಹಾಡು ಹೇಳೋದು, ಸ್ಪೋರ್ಟ್ಸಲ್ಲೆಲ್ಲ ಹೋದವರು ಇದ್ದರು.
ನಮಗೋಸ್ಕರ ನಮಗೆ ಟೈಮ್ ಸಿಗತ್ತೆ.
ಅರವತ್ತು ಎಪ್ಪತ್ತು ವರ್ಷ ಆದವರು ಸ್ಪೋರ್ಟ್ಸಲ್ಲೆಲ್ಲೇ ಮಾಡೋರು.
ಓಕೆ, ಹೌದು ಮಾ, ಹೌದು ಮಾ,
ಸೊ ಹಾಗಾಗಿ ನೀವೊಂದು ಡ್ಯಾನ್ಸ್ ಇದೊಂದು ಈ ಟೂ ತೌಸಂಡ್ ನೈನ್ಟೀನಲ್ಲಿ ಅದೊಂದು ಏನದು ಮನ್ಸು ನಿರ್ಧಾರ ತಗೊಂಡಿದ್ದೀರಾ.
ಡ್ಯಾನ್ಸ್ ಇಂಟ್ರೆಸ್ಟ್ ಇದೆ ಮಾ. ಹೌದು, ಸೇರಬೇಕು.
Okay okay, all the best ಮಾಡಿ.
ಇದೇನೊಂದು thank you ಮಾ, thank you so much.
ಆಯ್ತಾ ಇವಾಗ ಇದು?
ಇನ್ನೊಂದು ಟೆನ್ ಸೆಕೆಂಡ್ಸ್ ಸಾಕು, ಆಮೇಲೆ ತೆಗೆಯೋಣ.
ಹೌದಾ? ಸೊ ಯಾವ ಥರ ಕ್ಲಾಸಿಕಲ್ ಹೋಗ್ಬೇಕು ಅಂತ ಇದ್ದೀರಾ, ಭರತನಾಟ್ಯನ ಹೇಗೆ?
Classical with yoga.
Okay, with yoga ಅಂದರೆ ಯೋಗ ಮತ್ತು ಕ್ಲಾಸಿಕಲ್ಲು.
ಹೌದು ಮಾ, ಆ ಥರ ಡ್ಯಾನ್ಸಸ್ ಇದೆ.
ಹ್ಞೂ, ಹೌದಾ?
ಹೌದು ಮಾ,
ಓಕೆ ಓಕೆ. ಅಂದರೆ ಯೋಗ ಮಾಡ್ಕೊಂಡು ಯಾವ ಥರ ಅದು ಕ್ಲಾಸಿಕಲ್ ವಿತ್ ಯೋಗ ಅಂದರೆ?
ಕೆಲವು ಯೋಗ ಪೋಸ್ಚರ್ಸೇ ಯೂಸ್ ಮಾಡಿರ್ತೀವಿ ಡ್ಯಾನ್ಸ್ ಮಾಡೋವಾಗ, ಅದೊಂಥರ ಸ್ಲೋ ಡ್ಯಾನ್ಸ್ ಥರ
ಓಕೆ, ಹಾಂ ಹಾಂ ಹಾಂ, ಓಕೆ ಓಕೆ, ಆ ಥರನಾ? ಸೊ ನಿಮಗೆ ಹೆಲ್ತ್ ಬೆನಿಫಿಟ್ಸೂ ಅದ್ರ ಜೊತೆ ಆಗಬೇಕು, ಒಂದು ಮನಸ್ಸಿಗೆ ನಾನೊಂದು ಡ್ಯಾನ್ಸ್ ಮಾಡ್ತಾ ಇದ್ದೀನಿ ಅಂತಲೂ ಒಂದು ಖುಷಿ.
ಸಿಗತ್ತೆ. ಹೌದು ಹೌದು ಮಾ, ಹೌದು ಮಾ.
ಓಕೆ ಓಕೆ.
ಪ್ಲೇಟ್ ಕೊಡಿ ಮಾ, ಅದು
ಹ್ಞೂ
ಈಗ ತೆಗೆಯೋಣ, ಇದಾಗಿದೆ,
ಹ್ಞೂ ಓಕೆ. ಒಳ್ಳೆ ಗೋಲ್ಡನ್ ಕಲರ್ ಬಂದಿದೆ, ಬ್ರೌನ್ ಚೆನ್ನಾಗಿ ಕಾಣ್ತಾ ಇದೆ.
ಬ್ರೌನ್ ಆಗಿದೆ. ಹೌದು,
ಆದರೆ ಬೇಯೋದಕ್ಕೆ ಸ್ವಲ್ಪ ಪೇಷನ್ಸಿಂದ ಟೈಮ್ ಅಲ್ವಾ?
ಸ್ವಲ್ಪ ಟೈಮ್ ಹಿಡ್ಸತ್ತೆ. ಹೌದು, ಬಟ್ ಬಿಡೋಂಗಿಲ್ಲ.
ಹ್ಞೂ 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 ಇದು ಮಾಡ್ತಾ ಇರಬೇಕು, ಒಂದು ಸತಿ ಇನ್ನೊಂದು ಸತಿ ತಿರ್ಗಸಾಕಬೇಕು.
ಹೌದು ಮಾ, ಹೌದು ಮಾ.
ಇದು ಹೇಗೆ, ಇದು ಬರೇ ತಿನ್ನೋದಾ ಅಥವಾ ಏನಾದರೂ ಚಟ್ನಿ ಆ ಥರ ಎಲ್ಲ ಮುಡ್ಸ್ಕೊಂಡ ಹೇಗೆ
ಪುದೀನ ಚಟ್ನಿ ಅಥವಾ ಕೊಬ್ಬರಿ ಚಟ್ನಿನೂ ಮಾಡಿಕೊಂಡು ತಿನ್ಬೋದು ತಿನ್ಬೋದು.
ಮಾಡಿಕೊಂಡು ತಿನ್ಬೋದು? ಓಕೆ ಓಕೆ.
ಹಾಂ, ವಿಭೂತಿ ಕೊಡಿಮಾ.
ವಿಭೂತಿ ಹಚ್ಚೋದ್ರಿಂದ ಆಹಾರ ಪ್ರಸಾದ ಆಗುತ್ತೆ.
ಹೌದು ಮಾ, ಬಾಳೆಕಾಯಿ ಮಸಾಲೆ ವಡೆ ರೆಡಿಯಾಗಿದೆ. ತಿಂದು ನೋಡಿ ಹೇಳಿ ಹೆಂಗಿದೆ ಅಂತ.
ಹಾಂ, ಓಕೆ, ಪರಿಮಳನೇ ಚೆನ್ನಾಗಿ ಮೂಗಿಗೆ ಬರ್ತಾ ಇದೆ. ಬಿಸಿ ಬಿಸಿ ಇದೆ.
ಬಿಸಿ ಇದೆ ಮಾ.
ಹ್ಞೂ, ಭಾಳ ಅದ್ಭುತವಾಗಿ ಮಾಡಿದ್ದೀರಾ. ಮಧ್ಯದಲ್ಲಿ ನಾನು ಯೋಚನೆ ಮಾಡಿದೆ, ಇದೇನಿದು ಕಡಲೆಬೇಳೆದು ಮಾತ್ರ ಪರಿಮಳ ಅಂತ. ಮಧ್ಯ ಒಂದು ಪೀಸು ಬಾಳೆಕಾಯಿನೂ ಸಿಕ್ತು.
ಹಾಂ, ಬಾಳೆಕಾಯ್ದು ಸಿಗ್ತಾ ಇದೆ.
ತುಂಬ ರುಚಿಯಾಗಿದೆ. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎಲ್ಲ ಒಳ್ಳೆ ಪರಿಮಳ ಇದೆ, ತುಂಬ ರುಚಿಯಾಗಿದೆ.
ಹೌದು, ಪರಿಮಳ ಸಿಗುತ್ತೆ.
ಚಟ್ನಿ ಏನು ಬೇಡ, ನೀವು ಹೇಳಿದ್ರಿ ಪುದೀನ ಚಟ್ನಿ ಅಂದರೆ ಇಷ್ಟೊಂದು ಏನೇನೋ ಮಸಾಲೆ ಹಾಕ್ಬಿಟ್ಟಿದ್ದೀರಾ, ಸೊಪ್ಪು ಹಾಕಿದ್ದೀರಾ, ಕೊತ್ತಂಬರಿ ಸೊಪ್ಪಿದು ಎಲ್ಲ ಫ್ಲೇವರ್ ಇರೋದ್ರಿಂದ ಚಟ್ನಿ ಖಂಡಿತ ಬೇಡ.
ಬೇಡ. ಹೌದು, ಹೌದು,
ಹಾಗೆ ಒಂದು ಕಾಫಿ ಮತ್ತು ಟೀ ಮಾತ್ರ ಮಿಸ್ಸಿಂಗ್ ಇಲ್ಲಿ.
ಹಾಗೆ ತಿನ್ಬೋದು. ಬಟ್ ಮಳೆ ಬರಬೇಕು.
ಮಳೆಯೂ ಬರಬೇಕು, ಆವಾಗ ಇದು ಬೆಸ್ಟ್ ಕಾಂಬಿನೇಷನ್. ನೀವು ಹೇಳಿದಾಗೆ ಇವತ್ತು ನಮ್ಮ ಖಾನಾವಳಿಗೆ ಬಂದು ಒಂದು ಒಳ್ಳೆಯ ವಡೆಯನ್ನು ಮಾಡಿಕೊಟ್ಟಿದ್ದೀರಾ, ಬಹಳ ರುಚಿ ರುಚಿಯಾದ ವಡೆ.
ಹೌದಮ್ಮ.
ನಮ್ಮ ಖಾನಾವಳಿ ತಂಡದ ಪರವಾಗಿ ನಿಮಗೆ ಧನ್ಯವಾದಗಳು. ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿಮ್ಮ.
ವೀಕ್ಷಕರೇ, ಬಾಳೆಕಾಯಿ ಮಸಾಲೆ ವಡೆಯನ್ನ ಹೇಗೆ ಮಾಡಿದ್ರು ಅನ್ನೋದನ್ನ ಬನ್ನಿ ನೋಡೋಣ.
ಬಾಳೆಕಾಯಿ ಮಸಾಲೆ ವಡೆ ಮಾಡಲು ಬೇಕಾಗುವ ಸಾಮಗ್ರಿಗಳು: ಕಡಲೆಬೇಳೆ, ಬಾಳೆಕಾಯಿ, ಉಪ್ಪು, ಕಡಲೆ ಹಿಟ್ಟು, ಹಸಿಮೆಣಸಿನಕಾಯಿ ಪೇಸ್ಟ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಅಚ್ಚ ಖಾರದ ಪುಡಿ, ಅಕ್ಕಿ ಹಿಟ್ಟು. ಬಾಳೆಕಾಯಿ ಮಸಾಲೆ ವಡೆ ಮಾಡುವ ವಿಧಾನ: ಮೊದಲು ಮಿಕ್ಸಿ ಜಾರ್ಗೆ ನೆನೆಸಿದ ಕಡಲೆಬೇಳೆ ಹಾಕಿ ತರಿತರಿಯಾಗಿ ರುಬ್ಬಿಕೊಂಡು ಬೌಲ್ಗೆ ಹಾಕಿಕೊಳ್ಳಿ. ಅದಕ್ಕೆ ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ಸಣ್ಣಗೆ ಹೆಚ್ಚಿದ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಕರಿಬೇವಿನ ಸೊಪ್ಪು, ಅಚ್ಚ ಖಾರದ ಪುಡಿ, ಹಸಿಮೆಣಸಿನಕಾಯಿ ಪೇಸ್ಟ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಉಪ್ಪು, ಬೇಯಿಸಿದ ಬಾಳೆಕಾಯಿ ಹಾಕಿ ಕಲಸಿ ಉಂಡೆಗಳನ್ನಾಗಿ ಮಾಡಿ ತಟ್ಟಿ ಕಾದ ಎಣ್ಣೆಯಲ್ಲಿ ಕರೆದರೆ ರುಚಿ ರುಚಿಯಾದ ಬಾಳೆಕಾಯಿ ಮಸಾಲೆ ವಡೆ ಸವಿಯಲು ಸಿದ್ಧ.
ನೋಡಿದ್ರಲ್ಲ ವೀಕ್ಷಕರೇ, ಬಾಳೆಕಾಯಿ ಮಸಾಲೆ ವಡೆಯನ್ನ ಹೇಗೆ ಮಾಡಿದ್ರು ಅಂತ. ಇದನ್ನ ತಪ್ಪದೆ ನೀವು ಕೂಡ ಮನೇಲಿ ಮಾಡಿ ನೋಡಿ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.